ಮುಧೋಳದ ನೆಚ್ಚಿನ ಮೈರಾ ಶೋರೂಮ್ನಲ್ಲಿ ಗ್ರಾಹಕರಿಗಾಗಿ ವಿಶೇಷ ಮೈರಾ ಸೂಪರ್ ಸೇಲ್ ಆರಂಭವಾಗಿದೆ. ಚಿಕ್ಕ ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ರಿಯಾಯಿತಿ ನೀಡುತ್ತಿದೆ. ಚಿಕ್ಕ ಮಕ್ಕಳ ಫ್ರಾಕ್ಸ್, ವೆಸ್ಟರ್ನ್ ಡ್ರೆಸ್ ಹಾಗೂ ಶರ್ಟ್, ಪ್ಯಾಂಟ್ಗಳು ಮತ್ತು ಡಬ್ಲ್ಯೂಆರ್ಜೆಲಿಯಾ ಬ್ರ್ಯಾಂಡ್ನ ಕುರ್ತಿ ಹಾಗೂ ರೆಡಿಮೇಡ್ ಚೂಡಿ, ಡ್ರೆಸ್ ಮೆಟೀರಿಯಲ್ ಮತ್ತು ನೈಟ್ ಸೂಟ್ಸ್, ಟಿ ಶರ್ಟ್ಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಪುರುಷರ ಸ್ಪೈಕರ್ ಮತ್ತು ಆರೋ ಬ್ರ್ಯಾಂಡಿನ ಎರಡು ಬಟ್ಟೆ ಖರೀದಿಯ ಮೇಲೆ ಎರಡು ಉಚಿತ ಕೊಡಲಾಗುವುದು. ಬೀಯಿಂಗ್ ಹ್ಯೂಮನ್ ಬ್ರಾಂಡೆಡ್ ನಲ್ಲಿ 50% ಡಿಸ್ಕೌಂಟ್ ಹಾಗೂ ಕ್ರೊಕೊಡೈಲ್ ಬ್ರ್ಯಾಂಡ್ಗಳ ಮೇಲೆ 40% ಡಿಸ್ಕೌಂಟ್ ನೀಡ್ತಾ ಇದೆ. ಪುರುಷರ ನೈಟ್ ಪ್ಯಾಂಟ್ಗಳಲ್ಲಿ ಹಾಗೂ ಇತರೆ ಎಲ್ಲಾ ಬಟ್ಟೆಗಳ ಮೇಲೆ ಪ್ರತಿಶತ 50% ವರೆಗೆ ಡಿಸ್ಕೌಂಟ್. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಮೈರಾ ಶೋರೂಮ್. ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ಯಾದವಾಡ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.